ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಒಂಬೈನೂರ ಎಪ್ಪತ್ತಾರನೆಯ ನಾಮ ತ್ರಿಪುರಾಂಬಿಕಾ, ತ್ರಿಪುರಾಂಬಿಕೆ. ಪುರ ಅಂದರೆ ಪಟ್ಟಣ, ವಾಸಸ್ಥಳ. ಪುರತ್ರಯೇ ಕ್ರೀಡತಿ ಯಶ್ಚ ಜೀವ ಅಂತೆ ಜಾಗ್ರತ್, ಸ್ವಪ್ನ, ಸುಷುಪ್ತಿ ಅನ್ನುವಂತಹ ಮೂರು ಅವಸ್ಥೆಗಳಲ್ಲಿ ಜೀವ ಈ ಪುರ ಅನ್ನುವಂತಹ ಶರೀರದಲ್ಲಿರ್ತಾನೆ. ಆ ಜೀವರುಗಳಿಗೆ ಒಡತಿನೇ ಶ್ರೀಮಾತೆ. ಸ್ವರ್ಗ, ಮರ್ತ್ಯ, ಪಾತಾಳಗಳಿಗೂ ಭೂಹು, ಭುವಃ, ಸುವಹ ಅನ್ನೋ ಮೂರು ಲೋಕಗಳಿಗೂ ತಾಯಿಯಾಗಿದ್ದಾಳೆ ಆ ಜಗನ್ಮಾತೆ. ಹಾಗೆ ಸ್ಥೂಲ, ಸೂಕ್ಷ್ಮ, ಕಾರಣ ಶರೀರಗಳಿಗೂ ಒಡತಿಯಾಗಿದ್ದಾಳೆ ಆ ತಾಯಿ. ಒಂಬೈನೂರ ಎಪ್ಪತ್ತೇಳನೆಯ ನಾಮ ದಶಮುದ್ರಾ ಸಮಾರಾಧ್ಯ. ಹತ್ತು ಮುದ್ರೆಗಳಿಂದ ಅರ್ಚಿಸಲ್ಪಡುತ್ತೀರ ಅಂತವಳು. ಮುದಂ ರಾತೀತಿ ಮುದ್ರಾ ಅನ್ನುವಂತೆ ಆನಂದಾವಿರ್ಭಾವವನ್ನು ಹೆಚ್ಚಿಸಿ ನಿಜಾನಂದವಾದಂತಹ ಪರಮಾತ್ಮ ಸಾಕ್ಷಾತ್ಕಾರಕ್ಕೆ ಸಹಕಾರಿಯಾಗೋದು ಮುದ್ರ. ಸಮಸ್ತ ದೇವತೆಗಳಿಗೂ ಸಂತೋಷದಾಯಕವಾಗಿರುವಂತಹ, ಸರ್ವ ಪಾಪ ನಿವಾರಕವಾದಂತಹ, ಅರ್ಥಕಾಮಗಳನ್ನು ಒದಗಿಸುವಂತಹ, ಶರೀರದ ಕೆಲವು ಅಂಗಗಳ ಅಥವಾ ಕರವಿನ್ಯಾಸಗಳಿಗೆ ಮುದ್ರೆ ಅಂತ ಹೆಸರು. ಈ ಮುದ್ರೆಗಳಿಂದ ನಾವು ದೇವತೆಗಳನ್ನು ಪ್ರಸನ್ನಗೊಳಿಸ್ಬೋದು. ಅನೇಕ ರೋಗಗಳನ್ನು ಇದರಿಂದ ನಾವು ಗುಣ ಮಾಡ್ಕೋಬಹುದು. ಹಾಗೆ ಚಿತ್ತಶುದ್ಧಿಯಾಗಿ ಧ್ಯಾನದ ಸಿದ್ಧಿಯಾಗೋದಕ್ಕೂ ಸಾಧ್ಯ. ಈ ಸಂಧ್ಯಾ ವಂದನೆ, ಪೂಜೆ ಇವುಗಳನ್ನೆಲ್ಲ ಮಾಡುವಾಗ ಹಸ್ತದ ಬೆರಳುಗಳ ಜೋಡಣೆಗಳ ಮೂಲಕ ಹತ್ತು ರೀತಿಯ ಮುದ್ರೆಗಳನ್ನು ಮಾಡೋದುಂಟು. ಕರ್ಮ ಮಾರ್ಗದಲ್ಲಿ ಈ ಬೆರಳುಗಳ ಸಂಯೋಗದ ಸಂಜ್ಞಾರೂಪವಾಗಿ ತೋರಿಸುವಂತಹ ಈ ಮುದ್ರೆಗಳು ಜ್ಞಾನಕಾಂಡದ ತತ್ವಗಳನ್ನೊಳಗೊಂಡು ಅತ್ಯಂತ ಮಹತ್ವಪೂರ್ಣದಾಗಿದೆ. ಮುದ್ರೆ ಅಂದರೆ ಬಂಧಿಸೋದು ಅನ್ನುವಂತಹ ಅರ್ಥನೂ ಉಂಟು. ನಮ್ಮಲ್ಲಿರುವಂತಹ ಅವಿದ್ಯಾ ಶಕ್ತಿಗಳನ್ನು ಬಂಧಿಸುವಂತಹ ಕ್ರಮಕ್ಕೆ ಮುದ್ರೆ ಅನ್ಬಹುದು. ಈ ರೀತಿ ಅವಿದ್ಯಾಶಕ್ತಿಗಳನ್ನು ಬಂಧಿಸಿ ಅಥವಾ ನಿವಾರಣೆ ಮಾಡಿ ಧ್ಯಾನ ಮಾಡೋದ್ರಿಂದ ಹೆಚ್ಚು ಹೆಚ್ಚು ಆನಂದ, ದಿವ್ಯಾನಂದ ನಮ್ಮ ಅನುಭವಕ್ಕೆ ಬರುತ್ತೆ.
ಕರವಿನ್ಯಾಸ, ಶರೀರ ವಿನ್ಯಾಸ ಅಂತ ಎರಡು ರೀತಿಲಿ ಮುದ್ರೆಗಳನ್ನು ಮಾಡಬಹುದು. ಪರಮಾತ್ಮ ಶ್ರೀಕೃಷ್ಣ ಮುರಳೀಧರನಾಗಿ ನಿಂತಿರುವಂತಹ ಭಂಗಿಗೆ ವೈಷ್ಣವ ಮುದ್ರಾ ಅಥವಾ ಮೋಹನ ಮುದ್ರಾ ಅಂತ ಹೆಸರು. ಹಾಗೆ ಪರಶಿವ ಆತ ನಿಂತಿರುವಂತಹ ಭಂಗಿಗೆ ಶಾಂಭವಿ ಮುದ್ರಾ ಅಥವಾ ಮಹಾಂಕುಶ ಮುದ್ರಾ ಅಂತ ಹೆಸರು. ಇವೆರಡೂ ಸಹ ಧ್ಯಾನ ಮುದ್ರೆಯಲ್ಲಿ ಸೇರುವಂಥದ್ದು. ಹಾಗೆ ಯೋಗಶಾಸ್ತ್ರದಲ್ಲಿ ಅಸಂಖ್ಯಾತವಂತಹ ಮುದ್ರೆಗಳನ್ನು ಹೇಳಿದಾರಲ್ಲಿ. ಹಠಯೋಗ ಪ್ರದೀಪಿಕೆಯಲ್ಲಿ ಮಹಾಮುದ್ರಾ, ಮಹಾಬಂಧ, ಮಹಾವೇದ, ಖೇಚರಿ, ಉಡ್ಡಿಯಾನ, ಮೂಲಬಂಧ, ಜಾಲಂಧರ ಬಂಧ, ವಿಪರೀತಕರಣಿ, ವಜ್ರೋಲಿ, ಶಕ್ತಿ ಚಾಲನ ಅನ್ನುವಂತಹ ಹತ್ತು ಮುದ್ರೆಗಳನ್ನು ಅಲ್ಲಿ ಹೇಳಿದ್ದಾರೆ. ಸಮಸ್ತ ಮುದ್ರೆಗಳಲ್ಲಿ ಈ ಹತ್ತು ಮುದ್ರೆಗಳು ಶ್ರೇಷ್ಠ ಅಂತ ಹೇಳಲಾಗಿದೆ. ಹಾಗೆಯೇ ಈ ಮುದ್ರೆಗಳಲ್ಲಿ ಖೇಚರಿ ಮತ್ತು ಶಕ್ತಿ ಚಾಲನ ಮುದ್ರೆಗಳು ಶ್ರೇಷ್ಠತರ ಅಂತನೂ, ಅದರಲ್ಲೂ ಶಕ್ತಿ ಚಾಲನ ಮುದ್ರೆ ಶ್ರೇಷ್ಠತಮ ಅಂತಲೂ ಹೇಳ್ತಾರೆ. ಶಕ್ತಿ ಚಾಲನ ಮುದ್ರೆಯನ್ನು ಸೂಕ್ತ ರೀತಿಯಲ್ಲಿ ಸಾಧನೆ ಮಾಡೋದ್ರಿಂದ ಸಬೀಜ ಸಮಾಧಿಯಲ್ಲಿ ಪ್ರವೇಶ ದೊರೆಯುತ್ತೆ. ಇಷ್ಟದೇವತಾ ಸಹಿತ ಸಮಸ್ತ ದೇವದೇವಿಯರ ಸಾಕ್ಷಾತ್ಕಾರ ಉಂಟಾಗತ್ತೆ. ಆ ಮುದ್ರೆಯನ್ನು ನಾವು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಮಾಡಿ ಧ್ಯಾನವನ್ನು ಮಾಡೋದಾದರೆ ನಾವು ಸಮಾಧಿ ಸ್ಥಿತಿಯನ್ನು ತಲುಪಿ ನಮ್ಮ ಇಷ್ಟದೇವತಾ ದರ್ಶನವನ್ನು, ಸಾಕ್ಷಾತ್ಕಾರವನ್ನು ಪಡಿಬಹುದು. ಇದರಿಂದ ಮುಂದಕ್ಕೆ ಸಾಧನೆಯನ್ನು ಇನ್ನೂ ಮುಂದುವರೆದಂತೆ ನಿರ್ಬೀಜ ಅಥವಾ ನಿರ್ವಿಕಲ್ಪ ಸಮಾಧಿಯನ್ನೂ ಸಹ ಸಾಧಿಸ್ಕೊಳ್ಳೋಕ್ಕೆ ಸಾಧ್ಯ. ಮಂತ್ರೋಪಾಸನೆಯಲ್ಲಿ, ಯೋಗ ಸಾಧನೆಯಲ್ಲಿ ಸಿದ್ಧಿಯನ್ನು, ಗುರಿಯನ್ನು ತಲುಪಕ್ಕೆ ಈ ಮುದ್ರೆಗಳ ಪ್ರಯೋಗ ಅತ್ಯಂತ ಸಹಕಾರಿ ಅಂತ ಹೇಳ್ತಾರೆ. ಮುದ್ರೆಗಳ ಸಾಧನೆಯಿಂದ ಜರಾಮರಣಗಳಿಂದ ಮುಕ್ತಿ ದೊರಕತ್ತೆ. ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶತ್ವ, ವಶಿತ್ವ ಅನ್ನುವಂತಹ ಅಷ್ಟ ಸಿದ್ಧಿಗಳು ಪ್ರಾಪ್ತವಾಗತ್ತೆ. ಕೇವಲ ಸಂಕಲ್ಪ ಮಾತ್ರದಿಂದ ಅಣುವಿನಂತೆ ಸೂಕ್ಷ್ಮ ರೂಪವನ್ನು ಪಡೆಯೋದು ಅಣಿಮ. ಹಾಗೆ ಬೃಹದಾಕಾರವಾಗಿ ಬೆಳೆಯುವಂತಹ ಸಿದ್ಧಿ ಮಹಿಮ. ಭೂಮಿಯಂತೆ ಅತ್ಯಂತ ಭಾರವಾಗಿ ಹೋಗೋದು ಗರಿಮ. ಹಾಗೆ ಹಕ್ಕಿಯಂತೆ ಹಗುರವಾಗಿ ಆಕಾಶದಲ್ಲಿ ತೇಲಾಡೋದು ಲಘಿಮ. ಸಂಕಲ್ಪ ಮಾತ್ರದಿಂದಲೇ ಯಾವ ಲೋಕನಾದರೂ ತಲುಪೋದು ಪ್ರಾಪ್ತಿ. ನಾವು ಬಯಸಿದ ತಕ್ಷಣ ಬಯಸದನ್ನು ಪಡೆಯೋದು ಪ್ರಾಕಾಮ್ಯ. ಸೃಷ್ಟಿ ಸ್ಥಿತಿ ಲಯ ಸಾಮರ್ಥ್ಯವನ್ನು ಪಡೆಯೋದು ಈಶಿತ್ವ. ಎಲ್ಲವನ್ನ ವಶಪಡಿಸ್ಕೊಳ್ಳೋದು ವಶಿತ್ವ. ಈ ಎಲ್ಲ ಸಿದ್ಧಿಗಳು ಆಕರ್ಷಣೀಯವಾಗಿರುತ್ತೆ. ಆಹಾ, ಈ ಸಿದ್ಧಿಯನ್ನು ಪಡೆದು ನಾನು ಏನೆಲ್ಲ ಮಾಡಬಹುದು ಅನ್ನುವಂತಹ ಒಂದು ಆಕರ್ಷಣೀಯ ಬಲೆಯನ್ನು ಒಡ್ಡತ್ತೆ. ಆದರೆ ಬ್ರಹ್ಮ ಸಾಕ್ಷಾತ್ಕಾರ ಒಂದನ್ನೇ ಪಡೆಯಕ್ಕೆ ಬಯಸುವಂತಹ ಯೋಗಿಗೆ ಈ ಸಿದ್ಧಿಗಳು ಪ್ರತಿಬಂಧಕವಾಗತ್ತೆ. ಆದರೆ ಸಾಧನೆಯ ಹಾದಿಯಲ್ಲಿ ಆತನ ಒಂದು ದೃಢ ಸಂಕಲ್ಪವನ್ನು ಪರೀಕ್ಷೆ ಮಾಡೋದಕ್ಕಾಗಿ ಆತನ ಒಂದು ಗುರಿಯನ್ನು ತಲುಪುವಂತಹ ಛಲ ಎಷ್ಟಿದೆ, ನಿಷ್ಠೆ ಎಷ್ಟಿದೆ, ಅಚಲ ಬುದ್ಧಿ ಎಷ್ಟಿದೆ ಪರೀಕ್ಷೆ ಮಾಡೋಕ್ಕಾಗಿ ಈ ಸಿದ್ಧಿಗಳೆಲ್ಲ ಅವನಿಗೆ ಪ್ರಾಪ್ತವಾಗತ್ತೆ. ಆದರೆ ಈ ಸಿದ್ಧಿಗಳ ಕಡೆಗೆ ಗಮನ ಕೊಟ್ಟು ಏನಾದ್ರು ಈ ಸಿದ್ಧಿಗಳನ್ನು ಒಲಿಸ್ಕೊಳ್ಳೋದು, ಅವುಗಳನ್ನು ಪಡೆಯೋದ್ರ ಕಡೆಗೆ ಮನಸ್ಸು ಹೊಟ್ಟೋದ್ರೆ ಆ ಗುರಿ, ಅಂತಿಮ ಗುರಿ, ಶಾಶ್ವತವಾದದ್ದನ್ನು ನೀಡುವಂಥ ಗುರಿ ಏನಿದೆ ಅದರಿಂದ ತಪ್ಪಿ ಹೋಗ್ತಾನೆ. ಅದರಿಂದ ಯೋಗಿ ಆದವನು, ಜ್ಞಾನಿ ಆದವನು ಈ ಯಾವುದೇ ಸಿದ್ಧಿಗಳ ಕಡೆಗೆ ಗಮನ ಕೊಡದೆ ತನ್ನ ಧ್ಯೇಯ ಒಂದರಲ್ಲಿ ಅಚಲ ನಿಷ್ಠೆಯನ್ನು ಹೊಂದಿರ್ತಾನೆ. ಯಾವುದೇ ಆಕರ್ಷಣೆ ಆತನನ್ನು ವಶಪಡಿಸ್ಕೊಳಕ್ಕಾಗಲ್ಲ. ಅಂಥವನು ಮಾತ್ರ ಈ ದಿವ್ಯಾನಂದ ಸ್ವರೂಪವಾದಂತಹ ಬ್ರಹ್ಮ ಸಾಕ್ಷಾತ್ಕಾರವನ್ನು ಪಡೆಯಬಲ್ಲ. ಯಾಕೆಂದರೆ ಯಾವುದೇ ಸಿದ್ಧಿಯನ್ನು ಪಡ್ಕೊಂಡ್ರೂ ಅದು ಸಹ ಶಾಶ್ವತವಲ್ಲ, ಅದು ಕ್ಷಣಿಕ, ಅಂದರೆ ಕೆಲವು ಕಾಲ ಮಾತ್ರ ಆತನನ್ನು ರಕ್ಷಿಸಿದಂತೆ ಅಥವಾ ಆತನ ಜೊತೆಗೆ ಅದು ಆಕರ್ಷಣೀಯವಾಗಿರಬಹುದು, ಆದರೆ ಶಾಶ್ವತ ಅಲ್ಲ. ಬ್ರಹ್ಮ ಸಾಕ್ಷಾತ್ಕಾರ ಒಂದೇ ಸ ಶಾಶ್ವತವಾದದ್ದು, ಸದಾಕಾಲ ದಿವ್ಯಾನಂದವನ್ನು ಕೊಡುವಂಥದ್ದು. ಹಾಗಾಗಿ ಅದನ್ನು ಬಯಸುವಂಥವರು ಈ ಲೌಕಿಕವಾದಂತಹ ಸುಖಭೋಗಗಳನ್ನು ಕೊಡೋ ಯಾವುದೇ ಸಿದ್ಧಿಗೆ ಬಲಿಯಾಗಬಾರದು. ಸಮಸ್ತ ಮುದ್ರೆಗಳು, ಆಸನಗಳು, ಸಿದ್ಧಿಗಳು ಎಲ್ಲವೂ ಸಹ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಜಗನ್ಮಾತೆಯನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಳೋಕ್ಕಾಗಿಯೇ ವಿನಿಯೋಗವಾಗುತ್ತೆ. ಸಿದ್ಧಿಗಳನ್ನು ಒಂದು ವೇಳೆ ಸಿದ್ಧಿಗಳು ಪ್ರಾಪ್ತವಾದರೂ ಅದನ್ನು ಸ್ವಾರ್ಥಕ್ಕಾಗಿ ಬಳಸದೆ ಆ ಜಗನ್ಮಾತೆಯ ಸಾಕ್ಷಾತ್ಕಾರಕ್ಕಾಗಿಯೇ ಬಳಸಿದ್ದಾದರೆ ಮಾತ್ರ ಅದು ಸಾರ್ಥಕ. ಒಂಬೈನೂರ ಎಪ್ಪತ್ತೆಂಟನೆಯ ನಾಮ ತ್ರಿಪುರಾಶ್ರೀ ವಶಂಕರಿ, ತ್ರಿಪುರಾಶ್ರೀಯನ್ನು ವಶಪಡಿಸುವವಳು. ದಶಮುದ್ರಾದಿಗಳನ್ನು ಸರಿಯಾಗಿ ಅನುಷ್ಠಾನಗೊಳಿಸಿ ಭಕ್ತಿಯಿಂದ ನಾವು ಆರಾಧಿಸಿದ್ರೆ ಆ ಶ್ರೀ ತ್ರಿಪುರ ಸುಂದರಿ ದೇವಿ ವಶಳಾಗ್ತಾಳೆ. ಬ್ರಹ್ಮ ವಿಷ್ಣು ಮಹೇಶ್ವರರಿಗೂ ಪುರಾತನಳಾಗಿರುವಂತಹ ದೇವಿ ಭಕ್ತರಿಗೆ ಸುಲಭವಾಗಿ ಒಲಿದ್ಬಿಡ್ತಾಳೆ. ಅದಕ್ಕಾಗಿ ಭಕ್ತ ಪರಾಧೀನ ಅಂತ ಹೇಳೋದು. ಭಕ್ತರ ಭಕ್ತಿಗೆ ಬಂಧಿಯಾಗಿ ಬಿಡ್ತಾಳೆ ತಾಯಿ. ಶ್ರೀಚಕ್ರದ ಪಂಚಮ ಆವರಣದ ದೇವಿಯನ್ನ ತ್ರಿಪುರಾಶ್ರೀ ಅಂತಾರೆ. ಸರ್ವಾರ್ಥ ಸಾಧಕ ಅನ್ನೋದು ಐದನೇ ಚಕ್ರ. ಪಂಚಕರ್ಮೇಂದ್ರಿಯಗಳು, ಪಂಚಜ್ಞಾನೇಂದ್ರಿಯಗಳು, ಅಂತಃಕರಣ ಚತುಷ್ಟಯಗಳನ್ನು ತಮ್ಮ ವಶದಲ್ಲಿಟ್ಕೊಂಡಿರುವಂತಹ ಸಾಧಕರು ಈ ಚಕ್ರವನ್ನು ಪೂಜಿಸ್ತಾ ಇರುವಾಗಲೇ ಆ ದೇವಿಯ ದಿವ್ಯ ದರ್ಶನ ಭಾಗ್ಯ ಅವರಿಗೆ ಒದಗಿ ಬರುತ್ತೆ. ಆಕೆಯ ಕೃಪೆಯಿಂದ ಸಮಸ್ತ ಅಪೇಕ್ಷೆಗಳು ಪೂರ್ಣವಾಗತ್ತೆ. ಅಂತಹ ಅನುಗ್ರಹವನ್ನು ತೋರ್ತಾಳೆ ಆ ಜಗನ್ಮಾತೆ. ಒಂಬೈನೂರ ಎಪ್ಪತ್ತೊಂಬತ್ತನೆಯ ನಾಮ ಜ್ಞಾನಮುದ್ರಾ, ಜ್ಞಾನಮುದ್ರಾ ಸ್ವರೂಪಿಣಿ.
ಹೆಬ್ಬೆರಳಿನ ತುದಿಯನ್ನು ತರ್ಜನಿಯ ತುದಿಗೆ ಸೇರಿಸಿ ಹಿಡಿಯೋದು ಜ್ಞಾನಮುದ್ರೆ. ಶ್ರೀ ಶಂಕರ ಭಗವತ್ಪಾದರ ಬೋಧನಾ ಕ್ರಮವನ್ನು ಕುರಿತು ಹೇಳ್ತಾರೆ, ಭಾಷ್ಯಂ ವಾಮಕರೇ ನಿಧಾಯ ಪರತಾಂ ಚಿನ್ಮುದ್ರಯ ಬೋಧಿತಂ ಅಂತ. ಭಾಷ್ಯವನ್ನು ಎಡಗೈಲಿ ಹಿಡಿದು ಬಲಗೈಲಿ ಅವರು ಚಿನ್ಮುದ್ರಾಧಾರಿಯಾಗಿ ಬೋಧಿಸೋಕ್ಕೆ ಪ್ರಾರಂಭ ಮಾಡಿದ್ರು. ಈ ಜ್ಞಾನಮುದ್ರೆ ಅನ್ನೋದು ಮನಸ್ಸು ಬುದ್ಧಿಗಳನ್ನು ವೃತ್ತಿಗಳಿಂದ ಬಿಡಿಸಿ ಪರತತ್ವದ ವಿಚಾರದ ಕಡೆಗೆ ತಿರುಗಿಸತ್ತೆ. ಧ್ಯಾನದಲ್ಲಿ ಲೀನವಾಗ್ತಾ ಆಗ್ತಾ ಹೃದಯದಲ್ಲಿ ಪ್ರಕಟವಾಗುವಂತಹ ದಿವ್ಯ ತೇಜಸ್ಸಿನ ಜೊತೆ ಓಂಕಾರದ ನಾದಾನುಸಂಧಾನದಲ್ಲಿ ಮನಸ್ಸು ತನ್ಮಯತೆಯನ್ನು ಹೊಂದತ್ತೆ, ಮನಸ್ಸು ಲೀನವಾಗಿ ಬಿಡುತ್ತೆ. ಆ ಹಂತದಲ್ಲಿ ಆ ಮಾತೆಯ ದಿವ್ಯ ದರ್ಶನವಾಗತ್ತೆ. ಇನ್ನೂ ಹಾಗೆಯೇ ಮುಂದುವರಿತಾ ಮುಂದುವರಿತಾ ಜೀವಾತ್ಮ ಪರಮಾತ್ಮರ ಐಕ್ಯತೆಯಿಂದ ಆನಂದಾಮೃತದ ಸಾಗರದಲ್ಲಿ ಮುಳುಗಬಹುದು. ತೇಜೋನಾದದ ಆನಂದಕ್ಕೂ ಅದರ ಅಂತರ್ಗತವಾದಂತಹ ಬ್ರಹ್ಮಾನಂದವನ್ನು ಅನುಭವಿಸೋದಕ್ಕೂ ಸಹಕಾರಿಯಾಗತ್ತೆ ಈ ಜ್ಞಾನಮುದ್ರೆ. ಮನಸ್ಸನ್ನು ಬಹಿರ್ವ್ಯಾಪಾರಗಳಿಂದ ವಿಮುಖಗೊಳಿಸಿ ಧ್ಯಾನದಲ್ಲಿ ನಿಶ್ಚಲತೆಯನ್ನು ಸಾಧಿಸೋಕ್ಕೆ ನೆರವಾಗೋದು ಜ್ಞಾನಮುದ್ರೆ. ಇಂತಹ ಸಾಧನೆಗಳ ಸ್ವರೂಪವೂ ಸಹ ಆ ಜಗನ್ಮಾತೆನೇ. ಒಂಬೈನೂರ ಎಂಬತ್ತನೆಯ ನಾಮ ಜ್ಞಾನಗಮ್ಯ, ಜ್ಞಾನದಿಂದ ದೊರಕುವವಳು. ಹೇಗೆ ಪಡೆಯೋದು ಮಾತೆನ ಅಂದರೆ ಶುದ್ಧ ಜ್ಞಾನದಿಂದ ಮಾತ್ರ ಪ್ರಾಪ್ತಳಾಗ್ತಾಳೆ ಜಗನ್ಮಾತೆ. ಇದ್ರ ಬಗ್ಗೆ ಕೂರ್ಮ ಪುರಾಣ ಒಂದು ಮಾತನ್ನು ತಿಳಿಸುತ್ತೆ. ಎಂತು ಮೇ ನಿಷ್ಕಲಂ ರೂಪಂ ಚಿನ್ಮಾತ್ರಂ ಕೇವಲಂ ಶಿವಂ ಸರ್ವೋಪಾಧಿ ವಿನಿರ್ಮುಕ್ತಮನಂತಮೃತಂ ಪರಂ ಜ್ಞಾನೇನೈಕೇನ ತಲ್ಲಭ್ಯಂ ಕ್ಲೇಶೇನ ಪರಮಂ ಪದಂ ಜ್ಞಾನಮೇವ ಪ್ರಪಶ್ಯಂತೋ ಮಾಮೇವ ಪ್ರಪಶ್ಯಂತಿತೆ. ನನ್ನ ನಿಷ್ಕಲವೂ ಚಿನ್ಮಾತ್ರವೂ ಕೇವಲವೂ ಶಿವವೂ ಸರ್ವೋಪಾಧಿವರ್ಜಿತವೂ ಅನಂತವಾದದ್ದು ಅಮೃತವೂ ಪರಮವೂ ಆದಂತಹ ಆ ರೂಪವನ್ನು ಜ್ಞಾನದಿಂದ ಹೊಂದಬೇಕು. ಆ ಪರಮಪದ ಕ್ಲೇಶದಿಂದ ಲಭ್ಯವಾಗೋದು. ಅಂದರೆ ಸುಮ್ಮ ಸುಮ್ಮನೆ ಸುಲಭವಾಗಿ ನಂಗೆ ಬೇಕು ಅಂತ ತಕ್ಷಣ ಸಿಗೋದಿಲ್ಲ. ಪ್ರಯತ್ನ ಪಡಬೇಕು, ಕಷ್ಟಪಡಬೇಕು, ಪರಿಶ್ರಮ ಇರಬೇಕಲ್ಲಿ, ಆಗ ಮಾತ್ರ ಸಿಗತ್ತೆ. ಜ್ಞಾನವನ್ನೇ ನೋಡುವವರು ನನ್ನನ್ನೇ ಪ್ರವೇಶಿಸ್ತಾರೆ ಅಂತ ಆ ಭಗವದ್ವಾಣಿಯಲ್ಲಿ. ಪರಬ್ರಹ್ಮ ತತ್ವದ ಅರಿವು ಶುದ್ಧ ಜ್ಞಾನದಿಂದಲ್ಲದೆ ಬೇರೆ ಯಾವ ಸಾಧನವೂ ಅದಕ್ಕಿಲ್ಲ. ಶಾರ್ಟ್ ಕಟ್ಟೇ ಇಲ್ಲ ಅದಕ್ಕೆ, ಅಥವಾ ಬೇರೆ ಯಾವುದೋ ಇನ್ಫ್ಲೂಯೆನ್ಸಿಂದ ಆಗೋದಿಲ್ಲ, ಅಥವಾ ಒಬ್ಬರು ಪಡೆದು ಅದನ್ನ ಇನ್ನೊಬ್ರಿಗೆ ಕೊಡೋದು ಸಾಧ್ಯವಿಲ್ಲ. ಸ್ವತಃ ನಾವೇ ಪ್ರಯತ್ನ ಪಡಬೇಕು, ಜ್ಞಾನದ ಮೂಲಕವೇ ಪ್ರಯತ್ನ ಪಡಬೇಕು, ಆ ನಿಷ್ಕಲ್ಮಶ ಹೃದಯದಿಂದ ಪ್ರಯತ್ನ ಪಡಬೇಕು. ಆಗ ಮಾತ್ರ ಆ ಪರತತ್ವದ ಪರಬ್ರಹ್ಮದ ಅರಿವು ನಮಗುಂಟಾಗೋದಕ್ಕೆ ಸಾಧ್ಯ. ಅದಕ್ಕಾಗಿ ಭಗವಂತ ಗೀತೆಯಲ್ಲೂ ಹೇಳಿರೋದು, ನಹಿ ಜ್ಞಾನೇನ ಸದೃಶಂ ಪವಿತ್ರಮೇಹ ವಿದ್ಯತೆ ಅಂತ. ಜ್ಞಾನಕ್ಕೆ ಸಮಾನವಾದಂತಹ ಪವಿತ್ರಕರವಾದಂತಹ ವಸ್ತು ಬೇರೊಂದಿಲ್ಲ ಅಂತ. ಶ್ರೀಮಾತೆಯ ಸಗುಣ ಸಾಕಾರ ರೂಪವನ್ನು ಈ ಪೂಜೆ ಮುಂತಾದವುಗಳಿಂದ ಒಲಿಸ್ಕೋಬಹುದು. ನಿಷ್ಠೆಯಿಂದ ಪೂಜೆ ಮಾಡಿ ಭಗವದ್ ಅನುಗ್ರಹವನ್ನು ಪಡಿಬಹುದು. ಅದರಿಂದ ನಾವು ಉತ್ತಮ ಫಲಗಳನ್ನು ಸಹ ಪಡ್ಕೋಬಹುದು. ಆದರೆ ಇದರಿಂದ ಕರ್ಮ ಬಂಧನದಿಂದ ಪಾರಾಗಕ್ಕೆ ಸಾಧ್ಯವಾ? ಇಲ್ಲ. ನಾವು ಪೂಜೆಯಿಂದ ಏನು ಫಲವನ್ನು ಪಡ್ಕೊಂಡಿದ್ದೀವೋ ಅಷ್ಟು ಫಲ ಅಂದರೆ ಸ್ವರ್ಗ ಪ್ರಾಪ್ತಿಯೂ ಆಗಬಹುದು. ಎಲ್ಲಿಯವರೆಗೆ ಎಲ್ಲಿಯವರೆಗೆ ನಮ್ಮ ಪುಣ್ಯ ಕರ್ಮ ಇರುತ್ತೋ, ಸ್ವರ್ಗದಲ್ಲಿ ಇರೋವಷ್ಟು ಪುಣ್ಯವನ್ನು ಎಲ್ಲಿಯವರೆಗೆ ಗಳಿಸಿದೀವೋ ಅದು ಮುಗಿದ ನಂತರ ಮತ್ತೆ ಭೂಮಿಗೆ ಬರಬೇಕು. ಕ್ಷೀಣೇ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ ಅನ್ನತ್ತೆ. ಆ ಬಂಧನದಿಂದ ನಾವು ಪಾರಾಗೋದಕ್ಕೆ ಸಾಧ್ಯವಿಲ್ಲ. ಪುನರ್ಜನ್ಮದ ಸುಳಿಯಿಂದ ಪಾರಾಗೋದಕ್ಕೆ ಸಾಧ್ಯವಿಲ್ಲ. ಕರ್ಮ ಬಂಧನದಿಂದ ಮುಕ್ತಿಯಾದರೆ ಮಾತ್ರ ಪುನರ್ಜನ್ಮದಿಂದ ಪಾರಾಗೋದಕ್ಕೆ ಸಾಧ್ಯ. ಆ ಪುನರ್ಜನ್ಮದ ಸುಳಿಯಿಂದ ಪಾರಾಗದೆ ಆತ್ಯಂತಿಕ ದುಃಖ ನಿವೃತ್ತಿ ರೂಪವಾದಂತಹ ಮೋಕ್ಷವನ್ನು ಪಡೆಯೋದಕ್ಕೂ ಸಾಧ್ಯವಿಲ್ಲ. ಅದರಿಂದ ನಮ್ಮ ಅವಿದ್ಯಾವೃತ್ತಿಗಳನ್ನೆಲ್ಲ ನಿರ್ಮೂಲನಗೊಳಿಸ್ಕೊಂಡು, ಅಜ್ಞಾನವನ್ನು ದೂರಪಡಿಸ್ಕೊಂಡು ಶುದ್ಧ ಜ್ಞಾನವನ್ನು ಗಳಿಸ್ಕೊಂಡ್ರೆ ಮಾತ್ರ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆಯ ದಿವ್ಯ ಸಾಕ್ಷಾತ್ಕಾರವನ್ನು ನಾವು ಪಡೆಯೋಕ್ಕೆ ಸಾಧ್ಯ. ಈ ಪರತತ್ವದ ಅರಿವು ಕೇವಲ ಶುದ್ಧ ಜ್ಞಾನದಿಂದ ಮಾತ್ರ ಲಭ್ಯವಾಗತ್ತೆ ಹೊರತು ಬೇರೆ ಯಾವುದೇ ಬಾಹ್ಯ ಸಾಧನ ಸಲಕರಣೆಗಳಿಂದ ಸಾಧ್ಯವಿಲ್ಲ. ನಮ್ಮ ಗುರಿ ಏನಾಗಿರಬೇಕು ಅಂದರೆ ಆ ಜ್ಞಾನವನ್ನು ಗಳಿಸ್ಕೊಳ್ಳೋದು. ಲೌಕಿಕವಾದ ಜ್ಞಾನವನ್ನು ಗಳಿಸ್ತೀವಿ, ಎಲ್ಲಿಯವರೆಗೆ? ಕೆಲವು ಕಾಲದವರೆಗೆ ಮಾತ್ರ ಅದು ನಮ್ಮ ಜೊತೆ ಇರಬಹುದು. ಜೀವಿತದ ಧ್ಯೇಯ ಎಂದೆಂದೂ ನಾಶವಾಗದ ಆ ಶುದ್ಧ ಜ್ಞಾನವನ್ನು ಗಳಿಸುವ ಕಡೆಗೆ ಇರಬೇಕು. ಆಗ ಮಾತ್ರ ದಿವ್ಯಾನಂದದ ಅನುಭವ ನಮ್ಮದಾಗತ್ತೆ, ಅದನ್ನು ನಾವು ಪಡಿಬಹುದು. ಈ ಜ್ಞಾನ ಪ್ರಾಪ್ತಿಗಾಗಿಯೇ ಸಾಧಕರು, ಯೋಗಿಗಳು, ಋಷಿಗಳು ನಿರಂತರ ಹಂಬಲಿಸ್ತಾ ಇದ್ರು, ಪ್ರಯತ್ನಿಸ್ತಾ ಇದ್ರು, ಸಾಧಿಸ್ತಾ ಇದ್ರು. ಹಾಗಾಗಿ ಅವರು ವಿದ್ಯೆ ಅಂತಂದರೆ ಯಾವುದೇ ಲೌಕಿಕ ವಿದ್ಯೆಗೆ ಅವರು ಬೆಲೆಯನ್ನೇ ಕೊಡ್ತಾ ಇರಲಿಲ್ಲ. ಸಾವಿದ್ಯ ಯಾವಿಮುಕ್ತಯೇ ಅಂತ ಹೇಳ್ತಾ ಇದ್ರು. ಯಾವುದು ನಮಗೆ ಮುಕ್ತಿಯನ್ನು ತಂದು ಕೊಡುತ್ತೋ ಅದು ಮಾತ್ರ ನಿಜವಾದ ವಿದ್ಯೆ, ಅದು ಜ್ಞಾನ. ಬೇರೆ ಯಾವುದ ಲೌಕಿಕ ವಿದ್ಯೆಯು ಜ್ಞಾನವಲ್ಲ. ಆ ಜ್ಞಾನ, ಆ ಶುದ್ಧ ಜ್ಞಾನವನ್ನು ಪಡೆಯೋದಕ್ಕಾಗಿಯೇ ನಮ್ಮ ಪ್ರಾಚೀನರು ತಮ್ಮ ಬದುಕನ್ನು ಸವಸ್ತಾ ಇದ್ದಿದ್ದು. ಒಂದು ಸತಿ ಆ ಜ್ಞಾನ ಪ್ರಾಪ್ತಿಯಾಗಿ, ಒಂದು ಸತಿ ಅದರ ಆನಂದದ ರುಚಿಯನ್ನು ಅನುಭವಿಸಿದ್ರೆ ಆ ಮನುಷ್ಯ ಬದುಕಿನಲ್ಲಿ ಏನನ್ನೂ ಬಯಸೋದಿಲ್ಲ. ಅಮೃತವನ್ನು ಕುಡಿದವರಿಗೆ ಲೌಕಿಕವಾದಂತಹ ಆಹಾರಗಳು ರುಚಿಸತ್ಯೇ? ಅಮೃತಪಾನ ಮಾಡಿದ ಆನಂದದ ತನ್ಮಯತೆಯಲ್ಲಿ ಆತ ಮುಳುಗಿ ಹೋಗಿರ್ತಾನೆ, ಬೇರೆ ಯಾವುದು ಬೇಕಾಗಲ್ಲ. ಹಾಗೆ ಆ ದಿವ್ಯಾನಂದವನ್ನು ಅನುಭವಿಸಿದವ್ರಿಗೆ ಇನ್ನು ಯಾವುದು ಲೌಕಿಕದ ಕಡೆಗೆ ಅವರ ಗಮನ ಹೋಗಲ್ಲ, ಯಾವುದೂ ಅವರನ್ನು ಆಕರ್ಷಿಸೋದು ಇಲ್ಲ. ಆ ಎಲ್ಲಿದೆ ಅದು? ಹೃದಯದಲ್ಲಿ. ಎಲ್ಲರ ಹೃದಯಾಂತರ್ಗತವಾಗಿರುವಂತಹ ಆ ಆತ್ಮವಸ್ತು ಜ್ಞಾನ ದೃಷ್ಟಿಗೆ ಮಾತ್ರ ಗೋಚರವಾಗತ್ತೆ. ನಮ್ಮೊಳಗೆ ಅಡಗಿದೆ, ಆದರೆ ನಮಗೆ ಸಿಗಲ್ಲ. ಊರೆಲ್ಲ ಓಡಾಡ್ಕೊಂಡ್ಬರ್ತೀವಿ, ಭಗವದ್ ದರ್ಶನ ಬೇಕು, ಭಗವದ್ ದರ್ಶನ ಬೇಕು, ಭಗವಂತನ ಕಾಣಬೇಕು ಅಂತ. ಆದರೆ ಆ ಭಗವತ್ ತತ್ವ ನಮ್ಮೊಳಗೆ ಇದೆ. ಆ ನೋಡುವ ದೃಷ್ಟಿಯನ್ನು ನಾವು ಬೆಳೆಸ್ಕೊಂಡಾಗ ನಮ್ಮೊಳಗೇ ಅಡಕವಾಗಿರುವಂತಹ ಆ ದಿವ್ಯ ತತ್ವದ ಅರಿವು ನಮಗಾಗೋದಕ್ಕೆ ಸಾಧ್ಯ. ಒಂಬೈನೂರ ಎಂಬತ್ತೊಂದನೆಯ ನಾಮ ಜ್ಞಾನ ಜ್ಞೇಯ ಸ್ವರೂಪಿಣಿ. ಜ್ಞಾನ ಮತ್ತು ಜ್ಞೇಯ ಸ್ವರೂಪಳು ಆಗಿರುವಂಥವಳು. ಜ್ಞಾನ ಅಂದರೆ ತಿಳಿಯೋಕ್ಕೆ ಸಾಧನ, ಜ್ಞೇಯ ಅಂದರೆ ನಾವು ತಿಳ್ಕೊಬೇಕಾಗಿರುವಂಥದ್ದು, ಜ್ಞಾತೃ ಅಂದರೆ ತಿಳಿಯುವಂಥವನು. ನಾವು ತಿಳ್ಕೋಬೇಕು, ಅರ್ಥಕೋಬೇಕು ಅಂತ ಬಯಸ್ತಾ ಇರುವಂತಹ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ದೇವಿನೇ ಜ್ಞೇಯ. ಅದನ್ನು ತಿಳಿಸೋದು ಧ್ಯಾನ, ಜಪ, ಪೂಜೆ ಮುಂತಾದ ಸಾಧನಗಳು. ಧ್ಯಾನದ ಮೂಲಕವಾಗಿ ನಾನು ಅನ್ನೋದೇ ಆ ಪರತತ್ವ ಅನ್ನೋ ಅಭೇದ ಅರಿವೇ ಜ್ಞಾನ. ಜ್ಞಾನವೂ ಜ್ಞೇಯವೂ ಭಿನ್ನವಾಗಿರೋದಿಲ್ಲ. ಜ್ಞಾತೃ ಅನ್ಸುವಂತಹ ನಾನು ಅನ್ನೋದು ಸಹ ಜ್ಞೇಯದಲ್ಲಿ ಕರಗಿ ಹೋಗುತ್ತೆ. ನಾವು ಆ ಹಂತಕ್ಕೆ ತಲುಪಿದಾಗ ಅಲ್ಲಿ ಜ್ಞಾನ ಬೇರೆ, ಜ್ಞೇಯ ಬೇರೆ, ಜ್ಞಾತೃ ಬೇರೆ ಅನ್ನುವಂತಹ ಯಾವ ಅರಿವು ಉಂಟಾಗಲ್ಲ, ಎಲ್ಲವೂ ಒಂದೇ ಆಗಿ ಹೋಗುತ್ತೆ. ಆ ಜ್ಞೇಯದ ಜ್ಞಾನ ಆದ ತಕ್ಷಣ ದೊರಕೋದೇ ಮುಕ್ತಿ. ಅದರ ಕಡೆಯಲ್ಲಿ ಉಳಿಯೋದೇನು? ಅಖಂಡ ಅನಂತ ಪರಬ್ರಹ್ಮ, ಅದೊಂದೇ ಉಳಿಯುವಂಥದ್ದು, ಅದೊಂದೇ ಶಾಶ್ವತವಾದಂಥದ್ದು. ಮೇಲ್ನೋಟಕ್ಕೆ ನಮ್ಮಲ್ಲಿ ನಾನಾ ಭಿನ್ನತೆಗಳು ಕಂಡುಬಂದರು ಜ್ಞಾನೋದಯವಾದ ತಕ್ಷಣ ಎಲ್ಲವೂ ಒಂದೇ ಅನ್ನುವಂಥ ಅರಿವು ಮೂಡುತ್ತೆ. ಅದೊಂದೇ ಶಾಶ್ವತ, ಅದೊಂದೇ ಸತ್ಯ, ಅದೇ ಆನಂದ. ಆ ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪಿಣಿನೇ ಮಾತೆ. ಮಾತೆಯ ಸ್ವರೂಪನೇ ಆನಂದ, ಶುದ್ಧ ಆನಂದ, ದಿವ್ಯ ಆನಂದ. ಆ ಆನಂದವನ್ನು ಪಡೆಯೋದೇ ಜೀವಿಗಳ ಉದ್ದೇಶ. ಹುಟ್ಟಿದ ಪ್ರತಿಯೊಂದು ಜೀವಿನೂ ತಾನು ಆನಂದವಾಗಿರಬೇಕು ಅಂತಲೇ ಬಯಸುತ್ತೆ. ಆದರೆ ಎಂತಹ ಆನಂದ ಅದು ಅಂದರೆ ಅದು ಶಾಶ್ವತ ಆನಂದವಾಗಿರಬೇಕು, ದಿವ್ಯ ಆನಂದವಾಗಿರಬೇಕು. ಆ ಆನಂದ ಒಂದ್ಸತಿ ಸಿಕ್ಕದ್ಮೇಲೆ ಕಳೆದು ಹೋಗಬಾರ್ದು. ನಮಗೆ ಲೌಕಿಕವಾಗಿ ನಾವು ಸುಖ ಸಂತೋಷ ಅಂತ ಅನ್ಕೋತೀವಿ. ಸಂತೋಷ ಒಂದು ವಸ್ತುವಿನಿಂದ ಸಿಗುತ್ತೆ ಅಂತ ಭಾವಿಸಿದ್ರೆ ಅದೇ ವಸ್ತು ಮತ್ತೊಮ್ಮೆ ನಮಗೆ ದುಃಖಕ್ಕೂ ಕಾರಣವಾಗಬಹುದು.
ನಮಗೆ ಸಿಗುವ ಸಂತೋಷವೆಲ್ಲ ಅತ್ಯಂತ ಕ್ಷಣಿಕವಾದದ್ದು. ಯಾವ ಸುಖ ಸಾಧನಗಳು ಅಥವಾ ಯಾವ ವ್ಯಕ್ತಿ, ಯಾವ ವಸ್ತು ನಮ್ಮ ಸುಖಕ್ಕೆ ಸಂತೋಷಕ್ಕೆ ಕಾರಣ ಅಂದ್ಕೊಂಡಿರ್ತೀವೋ ಅದರಿಂದಲೇ ದುಃಖವಾಗೋದು ಸಾಧ್ಯ. ಆದರೆ ಒಮ್ಮೆ ನಾವು ಶುದ್ಧ ಜ್ಞಾನದಿಂದ ಮಾತೆಯ ದಿವ್ಯ ಸಾಕ್ಷಾತ್ಕಾರವನ್ನು ಪಡೆದು ಆ ಬ್ರಹ್ಮಾನಂದವನ್ನು ಅನುಭವಿಸಿದ್ರೆ ಅದೆಂದಿಗೂ ನಮ್ಮನ್ನು ಬಿಟ್ಟು ಹೋಗಲ್ಲ. ಅದರಿಂದ ಎಂದಿಗೂ ನಮಗೆ ನೋವು ಉಂಟಾಗಲ್ಲ. ಅದರಿಂದ ನಮಗೆ ಕರ್ಮ ಬಂಧನವಾಗೋದಿಲ್ಲ. ಇಹ ಪರ ಸೌಖ್ಯವನ್ನು ಕೊಟ್ಟು ಈ ಕರ್ಮದಿಂದ ನಮ್ಮನ್ನು ಪಾರು ಮಾಡಿ ಪರಬ್ರಹ್ಮ ಸ್ವರೂಪದಲ್ಲಿ ಒಂದಾಗಿಸತ್ತೆ ಆ ದಿವ್ಯಾನಂದ. ಅಂತಹ ಆನಂದ ಸ್ವರೂಪಿ ಭಗವತಿಯನ್ನು ಆರಾಧಿಸಕ್ಕೆ, ಪೂಜಿಸಕ್ಕೆ ಆಕೆಯ ಒಂದೊಂದೇ ನಾಮಗಳ ಅರ್ಥವನ್ನು ಗ್ರಹಿಸ್ತಾ ಮುಂದೆ ಸಾಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.